Hi guys, ನಮಸ್ತೆ, welcome back to my channel. ಇವತ್ತಿನ ವ್ಲಾಗ್ನ ನಾನು ಈ ಪುಟಾಣಿ ನಾಯಿ ಮರಿಯಿಂದ ಶುರು ಮಾಡ್ತೀನಿ.
ನೋಡಿಲ್ಲಿ ಬಾ.
ನಾನು ಬೆಳಗ್ಗೆ ಎದ್ಬಿಟ್ಟು ಹೂ ಕಿತ್ಕೊಂಬರೋಣ ಅಂದ್ಬಿಟ್ಟು ಹೊರಗಡೆ ಬಂದೆ. ಅಷ್ಟರಲ್ಲಿ ಇದು ಇಲ್ಲೇ ಗೋಡೆ ಹತ್ರ ಮಲ್ಕೊಂಡಿತ್ತು. ಅದಕ್ಕೆ ಛೆ ಪಾಪ ಅಂದ್ಬಿಟ್ಟು ಫಸ್ಟು ಹಾಲು ತಂದು ಹಾಕ್ದೆ. ಪಾಪ ತುಂಬ ಹೊಟ್ಟೆ ಹಸ್ದೋಗಿತ್ತು ಅನಿಸುತ್ತೆ. ಬೇಗ ತಿನ್ನು, ಎಲ್ಲ ಹಾಲೆಲ್ಲ ಕುಡ್ಕೊಂಬಿಡ್ತು. ಒಂಚೂರು ಎರಡೇ ಎರಡು ಪೀಸ್ ದೋಸೆ ಹಾಕಿದ್ದೆ, ಅದನ್ನು ತಿನ್ಕೊಂಬಿಡ್ತು. ಆಮೇಲೆ ತಡಿ ಇನ್ನೂ ತಿನ್ನುತ್ತಲ್ಲ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ದೋಸೆ ತಂದು ಹಾಕಿದೆ, ತಿಂತಾಯಿದೆ.
ಅದು ಫುಲ್ ಹೊಟ್ಟೆ ಹಸ್ದ್ಬಿಟ್ಟಿತ್ತು ಅನ್ಸುತ್ತ ಪಾಪು ಆಲಿತಲ್ಲ. ಆಗ್ತಿ ಎಲ್ಲಾನು ಒಂದ್ ದಿವ್ಸ ಹೇಳಕತ್ತು.
ಇದು ಎಲ್ಲಿತ್ತೋ ಗೊತ್ತಿಲ್ಲ, ಇವತ್ತು ಸಡನ್ನಾಗಿ ಕಾಣಿಸ್ಕೊಂಬಿಟ್ಟಿದೆ. ಇಷ್ಟು ದಿವಸ ಇಲ್ಲಿ ನೋಡೇ ಇರಲಿಲ್ಲ ಅಕ್ಕಪಕ್ಕ ಎಲ್ಲೂ.
ಇಟ್ಟಿ.
ನನಗೆ ಈ ನಾಯಿ ಮರಿಗಳು ಅಂದರೆ ಸಖತ್ ಇಷ್ಟ. ಅದು ಯಾವುದಾದ್ರೂ ಸರಿ, ಹೆಣ್ಣಾದರೂ ಸರಿ ಗಂಡಾದರೂ ಸರಿ, ಒಟ್ನಲ್ಲಿ ನಾಯಿ ಮರಿಗಳು, ಅದು ಬೀದಿ ನಾಯಿ ಆದರೂ ಸರಿ, ಒಟ್ನಲ್ಲಿ ನಂಗೆ ನಾಯಿ ಮರಿಗಳು ಅಂದರೆ ಸಖತ್ ಇಷ್ಟ ನನಗೆ.
ಛೇ ಪಾಪ ಹಾಕ್ಬಿಡಿ. ತಿನ್ನು.
ಕೊಟ್ಟೆ, ತಿಂತಾಯಿತ್ತು ನೋಡಿ. ಆಮೇಲೆ ಏನು ಮಾಡ್ತಿದ್ದು, ನಾನು ಕೊಟ್ಬಿಟ್ಟು ಆ ಕಡೆ ಹೋಗಿದ್ದೀನಿ ಹೂ ಕಿತ್ಕೊಂಬರೋಣ ಅಂದ್ಬಿಟ್ಟು, ಪುನಃ ನನ್ನ ಹಿಂದೆ ಹಿಂದೆನೇ ಬರ್ತಿದೆ ನೋಡಿ. ನಾನು ಆ ಕಡೆ ಹೋದರೆ ಆ ಕಡೆ ಬರೋದು, ಈ ಕಡೆ ಹೋದರೆ ಈ ಕಡೆ ಬರೋದು, ಹಂಗೆ ಮಾಡ್ತಿತ್ತು.
ಅಲ್ಲಿ ಹೋಗಿ ತಿನ್ನೋಗಲ್ಲಿ ಹೋಗು.
ನಾನು ಒಂದೇ ಒಂದು ಸಲ ಊಟ ಕೊಟ್ಟೆ ಅಂದ್ಬಿಟ್ಟು ನೋಡಿ ಹೆಂಗೆ ಆಡ್ತಿದೆ, ನನ್ನ ಕಾಲ ಹತ್ರ ಬಂದ್ಬಿಟ್ಟಿತ್ತು. ಎಷ್ಟೇ ಆದರೂ ನಾಯಿಗೆ ನಿಯತ್ತು ಜಾಸ್ತಿ ಅಂತಾರಲ್ಲ, ಅದೆಷ್ಟು ನಿಜ ಅನಿಸುತ್ತೆ ಅಲ್ವಾ.
ಬಂತು ಬಂತು.
ಕ್ಯೂಟಿ ಕ್ಯೂಟಿ ಪೈ ಇದು. ಏನೋ ಮೋಸ್ಟ್ಲಿ ಕಾಲಿಗೇನೋ ಏಟಾಗಿದೆ ಅನಿಸುತ್ತೆ, ಪಾಪ ಕುಂಟ್ತಾ ಇತ್ತು ಪಾಪಚ್ಚಿ.
ಪಾಪ ಏನೋ ಆಗ್ಬಿಟ್ಟೈತೆ ಅದಕ್ಕೆ.
ಮತ್ತೆ ಹೋಗಿದೆ ತಿನ್ನೋಕ್ಕೆ ಅಂತ ತಿಂದ್ಬಿಟ್ಟು ಹೊಟ್ಟೆ ತುಂಬಿತು.
ಬಾ ಬಾ ಬಾ, ಇಲ್ಲಿ ಇಲ್ಲಿ ಕೊಡ್ತೀನಿ ಬಾ. ಬಾ ಇಲ್ಲಿ
ಆಮೇಲೆ ನಾನು ಒಳಗಡೆ ಹೊರ್ಟೋದೆ.
ಬಾ.
ಹೊರಗಡೆ ದೇವಸ್ಥಾನ ಹತ್ರ ಒಂದಷ್ಟು ಮಕ್ಕಳು ಆಟ ಆಡ್ತಿದ್ರು.
ಸೋಂಬೇರಿ ಅದು.
ಆ ಮಕ್ಕಳೆಲ್ಲ ಎತ್ಕೊಂಡು ಆಟ ಆಡಿಸ್ತಿದ್ರು ನಾಯಿ ಮರಿನ.
ಅತ್ತ ಮಾಡಿದ್ಯಾ? ಹ್ಮ್, ಅಲ್ಲಿ.
ಕರ್ಕೊಂಡು ಇಬ್ಬರು ಊರಿಗೆ ಹೋಗ್ತಾ ಇದ್ದೀವಿ, ಮಣಿ ಅವ್ರ ಊರಿಗೆ. ಅವ್ನು ಬರೋ ಅಷ್ಟರಲ್ಲಿ ನಗರಕ್ಕೆ ಹೋಗಿದ್ದ, ಒಂದಷ್ಟು ಐಟಮ್ಸ್ ತೊಗೋಬೇಕು ಅಂತ. ಅವ್ನು ಬರೋ ಅಷ್ಟರಲ್ಲಿ ಇಬ್ಬರು ರೆಡಿಯಾಗಿದ್ವಿ. ನಾನು ರೆಡಿಯಾಗಿದ್ದೆ, ಪಾಪು ರೆಡಿಯಾಗಿರಲಿಲ್ಲ, ಮಲಗಿಬಿಟ್ಟಿದ್ದ ಪಾಪ. ಮಲಗಿದ್ದವನ್ನ ಎಬ್ಬಿಸಿ ಕರ್ಕೊಂಬರ್ತಾ ಇದ್ದೀವಿ. ಈ ಸೈಡೆಲ್ಲ ನೋಡಿ, ಲಾಸ್ಟ್ ಟೈಮ್ ಬಂದಾಗ ಏನೇನೂ ಇರಲಿಲ್ಲ, ಒಳ್ಳೆ ಫೀಲ್ಡ್ ಥರ ಆಗಿಬಿಟ್ಟಿತ್ತು ಇದು ಕೆರೆ. ಇವಾಗ ಜೋರು ಮಳೆಯೆಲ್ಲ ಆಗಿಬಿಟ್ಟು ಎಷ್ಟೊಂದು ನೀರು ಬಂದುಬಿಟ್ಟಿದೆ. ಈಗ ನೋಡಿ, ಇವಾಗ ತೋರಿಸ್ತೀನಿ. ಇದು ಕರ್ನಾಟಕ ತಮಿಳ್ನಾಡು ಬಾರ್ಡರು ಅಲ್ಲಿ ಕಾಣಿಸ್ತಿದೆ ನೋಡಿ. ಇದು ಆ್ಯಕ್ಚುಲಿ ಬಾರ್ಡರು. ನನ್ನ Husband ಊರಿರೋದು ಕೊಂಗಳಿ ಬೆಟ್ಟ ಇದೆಯಲ್ಲ, ಆ ರೂಟ್ ಹೋಗಬೇಕು ತಮಿಳ್ನಾಡು. ಇಲ್ಲಿಂದ ಮುಂದೆ ನನ್ನ ಮೊಬೈಲು ಸತ್ತೋದ ಲೆಕ್ಕನೇ. ಏನು ಇಲ್ಲಿ ಬರ್ತಿದ್ದಂಗೆ ನನ್ನ ಮೊಬೈಲಿಗೆ ನೆಟ್ವರ್ಕ್ ಹೊಟ್ಟೋಗ್ಬಿಡುತ್ತೆ. ಸಿಕ್ಕಿದ್ರೆ ಇನ್ನು ಮನೆಯಲ್ಲಿ ಮೇಲ್ಗಡೆ ಹೋದರೆ ಒಂದು ಸ್ವಲ್ಪ ಸಿಗುತ್ತಷ್ಟೆ. ಏನಕ್ಕೂ ಬೇಡದಿರಂಗೆ ಆಗುತ್ತೆ ಈಗ ನನ್ನ ಮೊಬೈಲ್. ಇವಾಗ ಹೋಗ್ತಾ ಇದ್ದೀವಿ. ನಿಮಗೆ ಬನ್ನಿ ಏನೇನು ಸಿಗುತ್ತೆ ಎಲ್ಲನೂ ತೋರಿಸ್ಕೊಂಡು ಹೋಗ್ತೀನಿ. ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಪಾಪು ಬೇರೆ ಇದ್ನಲ್ಲ ಕೈಯಲ್ಲಿ, ಅವ್ನು ಮಲ್ಕೊಂಬಿಟ್ಟ, ಅವ್ನು ಗಾಡಿ ಹತ್ತಿದಂಗೆ ಮಲಗಿಬಿಟ್ಟ. ಪಾಪು ಇರೋದ್ರಿಂದ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ಸ್ವಲ್ಪ ಸ್ವಲ್ಪ ಮಾತ್ರ ನಿಮಗೆ ತೋರಿಸ್ತೀನಿ. ಹೆಂಗಿದೆ ವೆದರ್ ಅಂತ ನೋಡ್ಕೊಂಬರೋಣ ಬನ್ನಿ.
ಇಲ್ಲಿ ಕಾಣಿಸ್ತಿದೆ ನೋಡಿ ಒಂದು ಬೆಟ್ಟ, ಅದು ಮಲ್ಲನಗುಳಿನಲ್ಲಿರೋದು. ಹೋಗ್ತಾ ದಾರಿಲಿ ಸಿಗುತ್ತೆ, ಗವಿಸಿದ್ದೇಶ್ವರ ಅಂತ. ತುಂಬ ಚೆನ್ನಾಗಿದೆ ಬೆಟ್ಟ ಮಾತ್ರ. ಸ್ಟಾರ್ಟಿಂಗು ಮದುವೆ ಅದು ಹೊಸ್ತ್ರಲ್ಲಿ ಒಂದ್ಸಲಿ ಹೋಗಿದ್ವಿ ನಾವು ಅಲ್ಲಿಗೆ, ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡು ಬಂದ್ವಿ. ಸಂಜೆ ಹೊತ್ತು ಹೋಗಬೇಕು, ತುಂಬಾ ಚೆನ್ನಾಗಿರುತ್ತೆ ವೆದರು. ದೊಡ್ಡ ದೊಡ್ಡ ಬಂಡೆ ಎಲ್ಲ ಇದೆ, ಹಾಸ್ಗಲ್ ಥರ ಚೆನ್ನಾಗಿರುತ್ತೆ. ಇಲ್ಲಿಂದ ಒಂದಷ್ಟು ಕಿಲೋಮೀಟ್ರ್, ಹೆಚ್ಚು ಕಡಿಮೆ ಒಂದು 3-4 ಕಿಲೋಮೀಟ್ರ್ ಅನಿಸುತ್ತೆ. ಇಲ್ಲಿ ಸಂಜೆ ಆಯಿತು ಅಂದರೆ ಒಂದು 6:30 7 ಗಂಟೆ ಈ ಟೈಮಲ್ಲಿ ಆನೆಗಳೆಲ್ಲ ರೋಡ್ ಸೈಡೆಲ್ಲ ಬಂದ್ಬಿಡುತ್ತೆ. ಹುಲಿ ಎಲ್ಲ ಬರುತ್ತಾ? ಹ್ಞೂ, ಹುಲಿ ಬರುತ್ತಂತೆ. ಇಲ್ಲಿ ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ತಿದ್ದಾನೆ ಮಣಿ, ಹುಲಿ ಎಲ್ಲ ಬರುತ್ತಂತೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಸಿಲ್ಕ್ ಫಾರ್ಮು. ಇವಾಗೆಲ್ಲ ಮುಚ್ಚಿಬಿಟ್ಟಿದ್ದಾರೆ, ಏನೂ ವರ್ಕ್ ನಡೀತಾ ಇಲ್ಲ ಇಲ್ಲಿ. ಸೆಂಟ್ರಲ್ ಗೌರ್ಮೆಂಟ್ ಇದೆ ಆ್ಯಕ್ಚುಲಿ. ಎಷ್ಟು ಎಕರೆ? 200 ಎಕರೆ ಇತ್ತಂತೆ ಇದು. ಬಟ್ ಇವಾಗೆಲ್ಲ ಏನೂ ಇಲ್ಲ ಇಲ್ಲಿ, ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇದು ಆ್ಯಕ್ಚುಲಿ ರೋಡ್ ಸೈಡೇ ಇರೋದಿದು. ಇಲ್ಲೆಲ್ಲ ಆನೆಗಳು ಬಂದ್ಬಿಡುತ್ತೆ ಅಂತ ಈ ಥರ ಹಾಕ್ಕೊಂಡಿದ್ದಾರೆ. ಇದೆಲ್ಲ ಹೆಂಗಿತ್ತು ಅಂದರೆ ಸ್ಟಾರ್ಟಿಂಗ್ ನೋಡಿದಾಗ ಬರೀ ಕಲ್ಲು. ನಾನು ಮಣಿ ಹೋಗ್ತಾ ನೋಡ್ಕೊಂಡು ಹೋಗ್ಬೇಕಾದ್ರೆ ನಾವೇ ಎಷ್ಟೊಂದು ಸಲ ಅಂದ್ಕೊಂಡಿದ್ದೀವಿ, ಇವನು ಏನಕ್ಕೆ ಇಲ್ಲಿ ಜಮೀನು ಮಾಡ್ತಿದ್ದಾನೆ, ಇಲ್ಲೆಲ್ಲ ಮಾಡೋಕ್ಕಾಗತ್ತಾ, ಇಷ್ಟೊಂದು ಕಲ್ಲಿದೆಯಲ್ಲ ಅಂತ.
ಇದು ಯಾರೋ ತಮಿಳಿಯನ್ ಮಾಡ್ಕೊಂಡಿರೋದಲ್ವಾ ಇದು? ಯಾರೋ ಪೊಲಿಟಿಷಿಯನ್.
ಯಾರೋ ತಮಿಳಿಯನ್ಸ್ ತೊಗೊಂಡು ಅದನ್ನು ಮಾಡಿಸಿರೋದು.
ಯಾವ ಇದು? ಅಯ್ಯಪ್ಪ, ಚರ್ಚ್. ಇಲ್ಲಿ ಏನ್ ಬರ್ದಿರೋದು? ಕೊಂಗಳ್ಳಿ ಅಂತನಾ? ನೋಡಿ ಎಷ್ಟು ಚೆನ್ನಾಗಿದೆ ರೋಡ್, ಸಖತ್ತಾಗೈತೆ. ಇದು ಫುಲ್ಲು ತಿಕ್ಕಾಗಿದ್ರೆ ಚೆನ್ನಾಗ್ ಕಾಣಿಸುತ್ತೆ ಅಲ್ವಾ ಈ ರೆಡ್ ಕಲರು. ಈ ಕಡೆ ಎಲ್ಲ ಹಿಂಗೆ ಪಂಚಾಯತ್ ಯೂನಿಯನ್ ಅಂತಾನೆ ಸ್ಕೂಲ್ಗಳಿಗೆಲ್ಲ ಹೆಸರು ಕೊಡೋದು. ಇದು ಗೌರ್ಮೆಂಟ್ ಹಾಸ್ಪಿಟಲು ನೋಡಿ, ಕಾಂಪೌಂಡ್ ಎಲ್ಲ ದೊಡ್ಡದಾಗಿದೆ. ಬೈಯನ್ಪುರಂ. ಅಲ್ಲಿ ನೋಡಿ ಬೆಟ್ಟ, ಯಾವ ಬೆಟ್ಟ ಮಾಡಿ ಅದು? ಹಾ, ಇದೆಲ್ಲ ಕಾಣಿಸ್ತಿದೆ ನೋಡಿ, ಅದು ಎತ್ಗಂಟಿ ಬೆಟ್ಟ ಅಂತ.
ನೋಡಿ ಎದುರುಗಡೆ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ. ಇದು ವೆದರ್ ಚೆನ್ನಾಗಿರೋದ್ರಿಂದ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋದು ಇದು. ಇವಾಗ ಮಳೆ ಆಗಿರೋದ್ರಿಂದ ಎಲ್ಲ ಫುಲ್ಲು ಗ್ರೀನ್ ಗ್ರೀನ್ ತರ ಇದೆ. ಕಾಣಿಸ್ತಿದೆಯಲ್ಲ, ಇದೆಲ್ಲ ಬೆಟ್ಟದ ನೆಲ್ಲಿಕಾಯಿ. ಇದು ಫಾರ್ಮು ಕಾಣಿಸುತ್ತೆ ನೋಡಿ, ಬೆಟ್ಟದ ನೆಲ್ಲಿಕಾಯಿ ಎಷ್ಟೊಂದು ಬಿಟ್ಟಿದೆ ಅಲ್ಲಿ ನೋಡಿ. ಈ ಕಡೆ ಒಂದ್ ನಿಮಿಷ, ಈ ಕಡೆ ಬಂದ್ರೆ ಇದೆಲ್ಲ ಅಡಿಕೆ ತೋಟ. ನೆಕ್ಸ್ಟ್ ನಿಮ್ಗೆ ಮಣಿಯವ್ರ ಜಮೀನು ತೋರಿಸ್ತೀನಿ. ಇದು ನಿಮ್ದಾ? ಇಲ್ಲಿ ಮಾವಿನ ಮರ ಕಾಣಿಸ್ತಿದೆಯಲ್ಲ, ಇಲ್ಲಿಂದ ಶುರು. ಇದು ಮಣಿಯವ್ರದ ಜಮೀನು, ಅಂದ್ರೆ ಅವರ ಅಜ್ಜಿ ಜಮೀನು. ಇಲ್ಲಿ ತೆಂಗಿನ ಮರ ಕಾಣಿಸ್ತಿದೆ ನೋಡಿ, 1 2 3 4 5. ಇದೆಲ್ಲ ಮಣಿನೇ ಹಾಕಿರೋದು, ಮದ್ವೆಗ್ ಮುಂಚೆ ಹಾಕಿರೋದು. ಈಗ ಪರವಾಗಿಲ್ಲ, ಕಾಯಿ ಕೊಡುತ್ತೆ ಈಗ ಇಷ್ಟಿಷ್ಟು. ಆದ್ರೆ ಬಿಡಲ್ಲ ಅಷ್ಟೇ, ಕಾಯಿನ ಕುಡ್ಕೊಂಡ್ಬಿಡ್ತಾರೆ ಎಳ್ನೀರ್ನ. ಇದು ಮಣಿಯವರ ಊರು ಕಾಮಯ್ಯನಪುರಂ. ನೋಡಿ ಇಲ್ಲೊಂದು ಸ್ಕೂಲ್. ಇಲ್ಲೇ ಅಲ್ವಾ ಮಣಿ ಓದಿದ್ ನೀನು? ಎಲ್ಲಿವರ್ಗ, ಎಲ್ಲಿ ತನಕ? ಹಾ, ಏನ 5ನೇ ಕ್ಲಾಸ್ವರೆಗೂ ಅವ್ನು ಇಲ್ಲೇ ಓದಿದ್.
ಐದು. ಐದು.
ಶ್ರೀ ಸಿದ್ದೇಶ್ವರ ದೇವಮ್ಮ ನಿಲಯ. ನಮ್ ಗುಬ್ಬಿ ಮರಿ ಎದ್ಬಿಡ್ತು, ರ್ಯಾಬಿಟ್ ಆಗ್ಬಿಟ್ಟಿದೆ ಇವತ್ತು ನಮ್ ಚಿನ್ನಿ ಬಂಗಾರಿ. ಯಾಕೆ ಎದ್ಬಿಟ್ಟೆ? ಹಾ, ಯಾಕಮ್ಮ ಇದ್ದೆ? ಪಾಚಿ ಮಾಡು. ಏನಾಗ್ತಿದೆ ನಿಂಗೆ ಇಲ್ಲಿ? ಚುಚ್ಚುತ್ತಾ? ಚುಚ್ಚಿಬಿಡ್ತಾ ಇದ್ ನಿಂಗೆ? ಹಾ, ತೆಗ್ದಾಕಪ್ಪ, ತೆಗ್ದಾಕು.
ಫ್ಯಾನ್ ಆಗ್ತಿಲ್ಲ ಅಂತಲ್ಲ.
ಫ್ಯಾನ್ ಅದು. ಹಾ,
ಬಾ ನಮ್ಮ ಮನೆ
ಇವತ್ತು ನಮ್ಮ ಮಾವ ತೀರ್ಕೊಂಡು 3 ಇಯರ್ಸ್ ಆಯಿತು. ಅಂದರೆ ನಮ್ಮ ಮಣಿಯವರ ಅಪ್ಪ. ನಮ್ಮ ಮದುವೆ ಆಗಿ 6 ಮಂತ್ ಏನೋ ಆಗಿತ್ತಷ್ಟೇ. ಕೋವಿಡ್ ಟೈಮ್ ಇತ್ತು ನೋಡಿ ಅವಾಗ. ಆ ಟೈಮಲ್ಲಿ ಅವ್ರು ತೀರ್ಕೊಂಡಿತ್ತು. ಅದಕ್ಕೆ ಪೂಜೆ ಇವತ್ತು 3 ವರ್ಷ ಆಯ್ತಲ್ಲ, ಅದಕ್ಕೆ ಪೂಜೆ ಮಾಡೋಣ ಅಂದ್ಬಿಟ್ಟು ಬಂದ್ವಿ. ಮೋಸ್ಟ್ಲಿ ಅವ್ರು ಕೋವಿಡ್ ಎಲ್ಲ ಬರದೇ ಹೋಗಿದ್ರೆ ಇನ್ನೊಂದಷ್ಟು ವರ್ಷ ಇರ್ತಿದ್ರು ಅನಿಸುತ್ತೆ. ಅದು ಬಂದಿದ್ದರಿಂದ ಬೇಗ ತೀರ್ಕೊಂಬಿಟ್ರು ಪಾಪ ಅವರು. ಇನ್ನೊಂದಷ್ಟು ವರ್ಷ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅವ್ರು ಇದ್ದಾಗಲೇ ಒಂಥರ ಚೆನ್ನಾಗಿತ್ತು ಮನೆ ವಾತಾವರಣ ಎಲ್ಲ. ಚೆನ್ನಾಗಿ ಟ್ರೀಟ್ ಮಾಡ್ತಿದ್ರು ಎಲ್ಲರನ್ನೂ ಮನೆಗೆ ಬಂದರೆ. ಈಗ ಒಂಥರ ಮನೆ ವಾತಾವರಣನೇ ಒಂಥರ ಚೇಂಜ್ ಇವಾಗ. ಅವ್ರಿದ್ದಂಗಿಲ್ಲ, ಅವ್ರಿದ್ದಾಗ ಹೆಂಗಿತ್ತು ಹಂಗೆ ಇರೋದು ಅನ್ಸೋದೇ ಇಲ್ಲ ಇವಾಗ ಒಂಥರ.
ನೀ ಏನೋ ಮಾಡಿರ್ಬೇಕುರ ಎಮ್ಮೆಗೆ.
ಇನ್ನೊಂದಷ್ಟು ವರ್ಷ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತಲೇ ಅನಿಸುತ್ತೆ.
ಹೊಡೆದಿದ ಅದಕ್ಕೆ ಪಾಪ ನೀನ್ ನೋಡಿದ್ರೆ ಹಂಗ ಆಡ್ತಿರೋದು.
ನೋಡಿ, ಇದೆಲ್ಲ ಮಳೆ ಆಗಿಬಿಟ್ಟು ಜಾಸ್ತಿ ಮಳೆ ಆಗಿ ಅಲ್ಲಿ ನೀರೆಲ್ಲ ನಿಂತ್ಕೊಂಡ್ಬಿಟ್ಟಿದೆ.
ಛೇ,
ಅಲ್ಲಿ ಕಲ್ಲು ಕಂಬ ಹಾಕಿದೆ ನೋಡಿ, ಅದೆಲ್ಲ ಇವ್ರದ್ದೇ ಜಮೀನು.
ಇಲ್ಲಿಂದ ಎಲ್ಲಿ ಕಾಣಿಸ್ತಿಲ್ಲ, ಎಳ್ಳೆಲ್ಲಿ ಕಾಣಿಸ್ತಿಲ್ಲ.
ಇಲ್ಲಿಂದ ಶುರು. ಆ ಎಮ್ಮೆಗಳೆಲ್ಲ ಮಣಿಯವ್ರದ್ದೇನೆ.
ಇದ ಇಲ್ಲಿ ಎಳ್ಳು ಹಾಕಿರೋದ? ಇದೇ ಬಂದಿಲ್ಲ.
ಇಲ್ಲಿ ಕಪ್ಪೆಳ್ಳು ಹಾಕಿದ್ದಾರೆ, ಬಿತ್ತಿದ್ದಾರೆ.
ಎಷ್ಟ್ ದಿವ್ಸ ಆಯ್ತು ಹಾಕಿ?
ಅದೆಲ್ಲ ಚಿಕ್ಕ ಚಿಕ್ಕ ಗಿಡ ಬಂದಿದೆ.
ಅಮ್ಮಮ್ಮಮ್ಮಮ್ಮಮ್ಮ.
ನಂಜಪ್ಪನಿಗೆ ಗೊತ್ತು ಕೊಟ್ಟರು.
ಇದು ಅವ್ರದ್ದೇನೆ, ಮಣಿ ಅವ್ರದ್ದೇನೆ.
ಅದೇ ಮುಂಚೆ ರಾಗಿ
ಇದೆಲ್ಲ ಆ್ಯಕ್ಚುಲಿ ಗುತ್ತಿಗೆ ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ಯಾರೂ ಮಾಡಿಸೋರು ಇಲ್ವಲ್ಲ, ಮಣಿನೂ ಇರಲ್ಲ, ಹಂಗಾಗಿ ಇದೆಲ್ಲ ಗುತ್ತಿಗೆ ಕೊಟ್ಬಿಟ್ಟಿದ್ದಾರೆ.
ಇವ್ರ ಇಲ್ಲಿಂದ ಅಲ್ಲಿ ತಂತಿ ಕಲಾಕೈತಲ್ಲ
ಅಲ್ಲಿ ನೋಡಿ ಜೋಳ ಬಿತ್ತಿದ್ದಾರೆ. ಇವಾಗ ಮಳೆ ಎಲ್ಲ ಆಯ್ತಲ್ವ, ಆ ಟೈಮಲ್ಲಿ ಚೆನ್ನಾಗಿ ಬರ್ತಾ ಇದೆ.
ಎಲ್ಲಿ ಚಿನ್ನಿ ನೋಡಿಲಿ,
ಈ ಕಡೆ ತೆಗಿ, ಚೆನ್ನಾಗಿ.
ಮಣಿ ಫೋಟೋ ತೆಗಿ ಅಂದ್ಬಿಟ್ಟು ನಿಂತಿದ್ದ, ಫೋಟೋ ತೆಗಿತಾ ಇದ್ದೆ.
ಇಲ್ಲಿ ಅಮ್ಮನ್ ನೋಡು.
ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಅಲ್ಲೆಲ್ಲ. ನೋಡಿ ಎಮ್ಮೆಗಳು ಓಡ್ತಾ ಇವೆ. ಇದೆಲ್ಲ ಇವ್ರದ್ದೇ ಎಮ್ಮೆ. ಮಣಿ ಮೋಸ್ಟ್ಲಿ ಏನೋ ಮಾಡ್ಬಿಟ್ಟಿದ್ದಾನೆ ಅನಿಸುತ್ತೆ ಎಮ್ಮೆಗೆ. ಇವನನ್ನು ನೋಡಿದ್ರೆ ಸಾಕು, ಅದು ಯಾಕೋ ಓಡ್ತಾ ಇದ್ದಾವೆ ಅವು.
ಏ ನೀ ಹತ್ರ ಹೋಗ್ಬಿಡ ಬಾ.
ಪೂಜೆ ಎಲ್ಲ ಮುಗೀತು, ಮುಗಿಸ್ಕೊಂಡು ಹೊರಟ್ವಿ. ನಾವೆಲ್ಲ ಹೋಗ್ತಾ ಇದ್ವಲ್ಲ, ಅದನ್ನು ನೋಡ್ಬಿಟ್ಟು ಪಾಪ ಆ ಎಮ್ಮೆಗಳೂ ವಾಪಸ್ ನಮ್ಮ ಹಿಂದೆನೇ ಬರ್ತಾಯಿತ್ತು. ಅದಕ್ಕೆ ಮತ್ತೆ ಅವರಿಬ್ಬರು ಅವ್ರು ವಾಪಸ್ ಹೋಗ್ತಾ ಇದ್ದಾರೆ.
ಚೆನ್ನಾಗಿ ಓಡ್ಬತ್ತವಳೆ.
ನಾವು ಬಂದ್ಬಿಟ್ವಿ.
ಬಿಟ್ಟಿಲ್ಲ ಅಲ್ವಾ?
ಪಕ್ಕದ ಜಮೀನು, ಪಕ್ಕದ ಜಮೀನವ್ರದ್ದು ತೊಂಡೆಕಾಯಿ.
ಇದು ನಮ್ದಲ್ಲ, ಬೇರೆ ಯಾರ್ದು. ತೊಂಡೆಕಾಯಿನ ಈ ತರ ಬೆಳೀತಾರೆ ಇಲ್ಲಿ. ಎಲ್ಲ ಕಡೆನೂ ಹಿಂಗೆ ಬೆಳೆಯೋದು ಅಲ್ವಾ? ನೋಡಿ, ಇದೆಲ್ಲ ಕಪ್ಪೆಳ್ದು ಚಿಕ್ಕ ಚಿಕ್ಕ ಪೈರು. ಇದು ಇದು ಇದೆಲ್ಲ.
ಆ್ಯಕ್ಚುಲಿ ಇದು ನಾನು ನೋಡಿರಲಿಲ್ಲ, ದೊಡ್ಡದಾದ್ಮೇಲೆ ಹೆಂಗಿರುತ್ತೆ ಅಂತ ನೋಡಿದ್ದೆ. ಚಿಕ್ಕ ಚಿಕ್ಕ ಪೈರು ಹೆಂಗಿರುತ್ತೆ ಅಂತ ನಾನು ನೋಡಿರಲಿಲ್ಲ. ಇಲ್ಲೆಲ್ಲ ಕಪ್ಪೆಳ್ಳು ಹಾಕಿದ್ದಾರೆ.
ತುಂಬ.
ಅಲ್ಲಿ ಕಾಣಿಸ್ತಿದೆ ನೋಡಿ, ಅದೆಲ್ಲ ಕೊಂಗಳ್ಳಿ ಬೆಟ್ಟ. ಇದೆಲ್ಲ ಟೈಗರ್ ರಿಸರ್ವ್ ಫಾರೆಸ್ಟ್ ಅದು. ಇದು ಕೆರೆ. ಇಲ್ಲಿ ಹಸು, ಎಮ್ಮೆ, ಕುರಿ ಎಲ್ಲ ಪ್ರಾಣಿಗಳಿಗೆಲ್ಲ ಆ್ಯಕ್ಚುಲಿ ಇಲ್ಲೇ ನೀರು ಕುಡಿಸ್ತಾರೆ. ಇಲ್ಲಿ ನೀರಿಲ್ಲ ಅಂದ್ರೂ ಅಲ್ಲಿ ಒಂದು ಪೈಪಲ್ಲಿ ನೀರು ಬರುತ್ತೆ. ಇದು ಮಣಿಯವ್ರ ಹಿತ್ಲು. ಅಲ್ಲಿ ಹುಣಸೆ ಮರ ಕಾಣಿಸ್ತಿದೆ ನೋಡಿ, ಅದು ಮಣಿಯವ್ರದ್ದು ಹಿತ್ಲು. ಇದು ಈ ಊರ ದೇವರು ಮಾಸ್ತಮ್ಮನ ಗುಡಿ ಇದು.
12 ಗಂಟೆಗೆಲ್ಲ ಮನೆಗೆ ಬಂದುಬಿಟ್ವಿ. ಬಂದು ರೂಮಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ, ಬೆಡ್ಶೀಟೆಲ್ಲ ಚೇಂಜ್ ಮಾಡಿ, ಪಾಪುಗೆ ಬೆಳಿಗ್ಗೆ ಅರ್ಧಂಬರ್ಧ ಆಗಿತ್ತು ತಿಂಡಿ. ಅವನಿಗೆ ಬಂದಿದ್ದ ತಕ್ಷಣ ತಿಂಡಿ ತಿನ್ನಿಸ್ಬಿಟ್ಟು ಕೂರಿಸಿದ್ದೆ, ಆಟ ಆಡ್ತಾ ಕೂತಿದ್ದ. ಆಮೇಲೆ ಊಟ ಮಾಡಿಕೊಂಡು ಎಲ್ಲರೂ ಜಮೀನು ಕಡೆ ಹೋಗ್ಬಿಟ್ಟು ಬಂದ್ವಿ ಓಡಾಡಿಕೊಂಡು. ವಾತಾವರಣ ಒಂಥರ ಚೆನ್ನಾಗಿದೆ ಇವಾಗ. ಬಿಸಿಲು ಟೈಮಲ್ಲೆಲ್ಲ ಹೋಗೋಕ್ಕಾಗಲ್ಲ. ಈಗ ಈ ಕಡೆ ಬಿಸಿಲು ಅಲ್ಲ, ಈ ಕಡೆ ಮಳೆನೂ ಅಲ್ಲ, ಈ ಕಡೆ ಮೋಡನೂ ಅಲ್ಲ, ಆ ಥರ ಇತ್ತು ವಾತಾವರಣ. ಒಳ್ಳೆ ತುಂಬ ಚೆನ್ನಾಗಿತ್ತು, ಒಳ್ಳೆ ತಂಪಾಗಿರೋ ಗಾಳಿ ಬೀಸ್ತಾ ಇತ್ತು. ಹೋಗಿ ತಿರ್ಗಾಡ್ಕೊಂಡು ಬಂದ್ವಿ.
ಅಲ್ಲಿ ಒಂದು ಮಾವಿನ ಮರ ಇದೆ, ಎಷ್ಟು ಸಕ್ಕತ್ತಾಗಿದೆ ಅಂದರೆ ಹಣ್ಣು ಮಾತ್ರ. ಇದು ಹಣ್ಣು ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ಬಟ್ ಕಾಯಿ ಒಂಚೂರು ಉಳಿದಿಲ್ಲ. ಮತ್ತು ಸಿಪ್ಪೆ ಎಷ್ಟು ತಿಕ್ಕಾಗಿರುತ್ತೆ ಅಂದರೆ ಸವಿಯೋದೇ ಇಲ್ಲ ಬೇಗ, ಅಷ್ಟು ತಿಕ್ಕಾಗಿರುತ್ತೆ. ನಂಗೆ ಇದೊಂದು ಹಣ್ಣು ಒಂದು ಸಲ ತಿನ್ನಬೇಕಂತ ತುಂಬ ಇಷ್ಟ, ಬಟ್ ನನಗೆ ಸಿಕ್ಕೇ ಇಲ್ಲ. ಯಾವಾಗಲೂ ಸ್ಟಾರ್ಟಿಂಗಲ್ಲಿ ಮದುವೆ ಆದಾಗ ಸ್ಟಾರ್ಟಿಂಗ್ ಒಂದು ಸಲ ಒಂದೇ ಒಂದು ಹಣ್ಣನ್ನು ಎತ್ತಿಟ್ಟಿದ್ದೆ, ಹಣ್ಣಾಗುತ್ತೆ ಒಂದು ಸರಿ ಒಂದು ಕಾಯಿ ಎತ್ತಿಟ್ಟಿದ್ದೆ, ಹಣ್ಣಾಗುತ್ತೆ ಹಣ್ಣಾಗುತ್ತೆ ಅಂತ. ಆ ಟೈಮಲ್ಲಿ ನಾನು ಕೋವಿಡ್ದು ವ್ಯಾಕ್ಸಿನೇಷನ್ ಹಾಕ್ಸಿದ್ದೆ, ಜ್ವರ ಬಂದು ಬಿದ್ದೋಗ್ಬಿಟ್ಟೆ, ಊರಿಗೆ ಹೊಟ್ಟೋದೆ. ಆಮೇಲೆ ಅದು ಏನಾಯಿತು ಗೊತ್ತೇ ಇಲ್ಲ, ತಿನ್ನಲಿಲ್ಲ. ಈ ಸರಿನಾದರೂ ಒಂದು ಎತ್ತಿಡ್ಬೇಕು ಇದನ್ನು, ಹೆಂಗಾಗುತ್ತೆ, ಸ್ವೀಟಾಗಿರುತ್ತಾ ಏನು ಅಂತ. ಕಾಯಿನೇ ಇಷ್ಟು ಚೆನ್ನಾಗಿರುತ್ತೆ ಅಂದರೆ ಹಣ್ಣು ಎಷ್ಟು ಚೆನ್ನಾಗಿರುತ್ತಲ್ವ, ಒಂದು ಸಲ ಟೇಸ್ಟ್ ಮಾಡ್ಬೇಕನ್ಸುತ್ತೆ ಇದನ್ನು.
ಪಾಪು ಮಲ್ಕೊಂಡಿದ್ದಾನೆ ನೋಡಿ. ಆ್ಯಕ್ಚುಲಿ ಇಲ್ಲಿ ಹೊರಗಡೆ ಸ್ವಲ್ಪ ಹಾಲಲ್ಲಿ ಗಲಾಟೆ ಜಾಸ್ತಿ, ಯಾರಾದರೂ ಅಕ್ಕಪಕ್ಕದ ಮನೆಯವ್ರು ಯಾರಾದರೂ ಬಂದುಬಿಡ್ತಾರೆ, ಬರ್ತಿರ್ತಾರಲ್ವ, ಗಲಾಟೆ ಜಾಸ್ತಿ. ಅವನೊಂದು ಸ್ವಲ್ಪ ಯಾರಾದರೂ ಮಾತಾಡ್ಬಿಟ್ರು ಎದ್ಬಿಡ್ತಾನೆ. ಅದಕ್ಕೆ ಇಲ್ಲೇ ರೂಮ್ ಒಳಗಡೆನೆ, ಇಲ್ಲಿ ಬಂದರೆ ನಾನು ಇಲ್ಲೇ ರೂಮ್ ಒಳಗಡೆನೆ ಅವ್ನು ಮಲಗಿಸೋದು, ಹೊರಗಡೆ ಲಾಲಿ ಕಟ್ಟಲ್ಲ. ಇದು ನನ್ನ ರೂಮು. ನಾನಿಲ್ಲಿ ಏನು ಜಾಸ್ತಿ ಏನೂ ಇಟ್ಕೊಂಡಿಲ್ಲ. ಇದೊಂದು ವಾರ್ಡ್ರೋಬ್ ಇದೆ, ಇದರಲ್ಲಿ ಒಂದು ಸ್ವಲ್ಪ ಬಟ್ಟೆ ಇಟ್ಕೊಂಡಿದ್ದೀನಿ ಅಷ್ಟೆ. ಇದು ಆ್ಯಕ್ಚುಲಿ ಗೃಹಪ್ರವೇಶದಲ್ಲಿ ನಮ್ಮ ಅಮ್ಮ ಗಿಫ್ಟ್ ಮಾಡಿದ್ದು.
ಸಿಲ್ವರ್ ಐಟಮ್ಸ್ ಏನಾದರೂ ತೊಗೊಡ್ತೀನಿ ಅಂತ ಹೇಳಿದ್ರು. ಈಗ 2 ಇಯರ್ಸ್ ಬ್ಯಾಕ್ ಆ್ಯಕ್ಚುಲಿ ನಮ್ಮದು ಗೃಹಪ್ರವೇಶ ಆಗಿದ್ದು ಈ ಮನೆ. ನನಗೆ ಅದೆಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ, ಸುಮ್ಮನೆ ಏನಕ್ಕೆ ಇವಾಗ ತೊಗೊತೀವಿ, ತೊಗೊಂಡೋಗಿ ಬೀರು ಒಳಗಡೆ ಭದ್ರವಾಗಿ ಇಟ್ಕೊಂಡ್ಬಿಡ್ತೀವಿ ಅಷ್ಟೇ. ಅದಕ್ಕೆ ಏನಕ್ಕೆ ಅಂದ್ಬಿಟ್ಟು ನಾನು ನನಗಿಲ್ಲಿ ಬಟ್ಟೆ ಇಟ್ಕೊಳ್ಳೋಕ್ಕೇನು ಇಲ್ಲ, ನನಗೆ ಈ ಥರದ್ದು ಬೇಕು, ವಾರ್ಡ್ರೋಬ್ ಬೇಕು ಅಂದ್ಬಿಟ್ಟು ಇದೇ ಥರದ್ದು ಬೇಕು ಅಂದ್ಬಿಟ್ಟು ಮೈಸೂರಲ್ಲೆಲ್ಲ ಹುಡುಕಾಡಿ ತೊಗೊಂಬಂದ್ವಿ ಅಷ್ಟೇ. ನಾನು ಇನ್ನೇನೂ ಇಟ್ಕೊಂಡಿಲ್ಲ ಅಲ್ಲಿ ಆ್ಯಕ್ಚುಲಿ. ಒಂದಷ್ಟು ಬಟ್ಟೆ ಇಟ್ಟಿದ್ದೀನಿ, ಅಲ್ಲಿ ಪದೇ ಪದೇ ಊರಿಂದ ತರೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲೊಂದಷ್ಟು ಇಟ್ಬಿಟ್ಟಿದ್ದೀನಿ ಅಷ್ಟೇ. ಏನಿಲ್ಲ, ಖಾಲಿ ಖಾಲಿ ಇದೆ ಅದೆಲ್ಲ, ಏನೂ ಇಟ್ಟಿಲ್ಲ ಇಲ್ಲಿ ನಾನು.